ಬೆಂಗಳೂರಿನ ಸಂಚಾರ ದಟ್ಟಣೆ ನಿವಾರಣೆಗೆ ಸರ್ಕಾರ ಮುಂದಿಟ್ಟಿರುವ ಬಹುಕೋಟಿ ವೆಚ್ಚದ ಸುರಂಗ ಮಾರ್ಗ ಯೋಜನೆ ಈಗ ದೊಡ್ಡ ವಿವಾದವಾಗಿ ಮಾರ್ಪಟ್ಟಿದೆ. ಬೆಂಗಳೂರಿನ ಮಿಷನ್ ರಸ್ತೆಯಲ್ಲಿ ನವೆಂಬರ್ 30ರಂದು ನಡೆದ ಬೃಹತ್ ಸಮಾವೇಶದಲ್ಲಿ ನಾಗರಿಕರು, ಪರಿಸರ ತಜ್ಞರು ಮತ್ತು ಸಾರಿಗೆ ವಿಶ್ಲೇಷಕರು ಒಂದೇ ವೇದಿಕೆಯಡಿ ಸೇರಿ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ವಿಜ್ಞಾನ ಸಂಸ್ಥೆಯ ಪರಿಸರ ತಜ್ಞ ಡಾಕ್ಟರ್ ಟಿವಿ ರಾಮಚಂದ್ರ ಮತ್ತು ಸಾರಿಗೆ ತಜ್ಞ ಪ್ರೊಫೆಸರ್ ಎಂಎನ್ ಶ್ರೀಹರಿ ಸೇರಿದಂತೆ ಹಲವು ಪ್ರಮುಖರು ಭೂಮಿಯಡಿ ಸುರಂಗ ನಿರ್ಮಿಸುವುದರಿಂದ ನಗರದ ಅಂತರ್ಜಲ, ಹವಾಮಾನ ಮತ್ತು ಭೂಭದ್ರತೆಗೆ ಆಗುವ ಹಾನಿಯ ಬಗ್ಗೆ ಎಚ್ಚರಿಸಿದರು. ಇದು ಕೇವಲ ಹಣ ಮಾಡುವ ಯೋಜನೆಯೇ ಹೊರತು ಜನಸಾಮಾನ್ಯರಿಗೆ ಅನುಕೂಲವಾಗುವ ಸಾರ್ವಜನಿಕ ಸಾರಿಗೆಯ ಪರಿಹಾರವಲ್ಲ ಎಂದು ವಾದಿಸಿದರು. ಅಲ್ಲದೆ ಸೇರಿದವರೆಲ್ಲರೂ ಸುರಂಗ ಮಾರ್ಗ ಬೇಡವೇ ಬೇಡ ಎಂದು ಸರ್ಕಾರವನ್ನು ಒಕ್ಕೊರಲಿನಿಂದ ಆಗ್ರಹಿಸಿದರು. ಸಮಾವೇಶದಲ್ಲಿ ಪಾಲ್ಗೊಂಡಿದ್ದ ತಜ್ಞರು ಸುರಂಗ ಮಾರ್ಗದ ಆಗುಹೋಗುಗಳ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸುರಂಗ ಕೊರೆಯುವುದರಿಂದ ಪರಿಸರ, ಕೆರೆ ನೀರಿನ ಅಭದ್ರತೆ ಹಾಗೂ ಹವಾಮಾನದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂದು ಭಾರತೀಯ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ಟಿವಿ ರಾಮಚಂದ್ರ ಅವರು ಕಳವಳ ವ್ಯಕ್ತಪಡಿಸಿದರು.
If you look at the extent of paved landscape in the city, it's about 87%. In such a case, the groundwater recharge doesn't happen. That is what the problem with all these illogical, irresponsible, senseless projects. You see the drainage network, exactly similar, you have the underground, this one drainage network, which connects to the aquifers, etc. Now, the tunnel is going to affect that. So that means whatever the water we have in aquifer, there won't be a transaction movement of the water because it cuts across the thing. And that is going to aggravate the groundwater problem further.
ಬೆಂಗಳೂರಿಗೆ ಟನಲ್ ರಸ್ತೆಗಳೇ ಬೇಕಿಲ್ಲ. ಇದೊಂದು ಹಣ ಮಾಡುವ ಪ್ಲಾನ್. ಈ ಟನಲ್ ರಸ್ತೆಗಳಿಂದ ಅನಾಹುತವೇ ಸಂಭವಿಸಬಹುದು. ಸಾಕಷ್ಟು ಸವಾಲುಗಳು ಎದುರಾಗುತ್ತವೆ. ಸಾರ್ವಜನಿಕರಿಗೆ ಅನುಕೂಲಕರವಾದ ವ್ಯವಸ್ಥೆಗಳ ಅಗತ್ಯವನ್ನು ಶ್ರೀಹರಿಯವರು ಒತ್ತಿ ಹೇಳಿದರು. ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚು ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಯಾವುದೇ tunnel road ತಂದಾಗ ಅಂಡರ್ಗ್ರೌಂಡ್ ಹೋಗ್ತಾ ಇರೋದ್ರಿಂದ ಇದು ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ. ಖರ್ಚು ವೆಚ್ಚ ಜಾಸ್ತಿ ಆದರೆ ಯಾಕೆ ಒಂದು ಕಿಕ್ ಬ್ಯಾಕ್ ಅಂತ ಇರುತ್ತೆ.
ಕಿಕ್ ಬ್ಯಾಕ್ ಅಂತ ಒದೆಯೋದಲ್ಲ, ಅವರು ದುಡ್ಡಿನ ಹಣ ವಾಪಸ್ ಬರೋ ಥರ. ಅದಕ್ಕೆ ಕೆಲವರಿಗೆ ಕಾಯ್ತಾ ಇರ್ತಾರೆ ಅವರು ಹೆಂಗೆ ಮಾಡಬಹುದು. ಈಗ 10 ಕೋಟಿ 10,000 ಕೋಟಿ ಇದ್ದರೆ 18,000 ಕೋಟಿ ಅಂತ ತಂದ್ಬಿಟ್ಟು ಅಲ್ಲಿ ಮಾಡ್ತಾರೆ ಬಂದು. ಎರಡನೇ 10,000 ಕೋಟಿಲೂ ಫುಲ್ ಖರ್ಚಾಗಲ್ಲ ಅಲ್ಲಿ, ಮ್ಯಾಚ್ ಫಿಕ್ಸಿಂಗ್ ಅಂತ. ಸೊ ಅದು ಆಗೋದ್ರಿಂದ ಇದು ನಾನು ಹೇಳಬಾರ್ದು ಅದು adviser to government, but still ಇದೆಲ್ಲ ಇರೋದ್ರಿಂದ ಸೊ ಹೆಚ್ಚಿನದಲ್ಲಿ ಖರ್ಚು ವೆಚ್ಚಗಳು ಬೇರೆ ಜನಸಾಮಾನ್ಯರಿಗೆ ಹೋಗೋ ಬದಲು ಬೇರೆ ಯಾರಿಗೋ ದುಡ್ಡಿರೋರಿಗೆ, ಕಾಂಟ್ರಾಕ್ಟರ್ಗಳಿಗೆ ಆ ಥರ ಹೋಗಿ ಅದನ್ನು ಜಾಸ್ತಿ ಆಗ್ತಾ ಇದೆ ಅದು.
ಸಿವಿಕ್ ಬೆಂಗಳೂರು ಸಂಸ್ಥೆಯ ಕಾತ್ಯಾಯಿನಿ ಚಾಮರಾಜ್ ಅವರು ಟನಲ್ ರಸ್ತೆಗಳು ಬೆಂಗಳೂರು ಸಂಚಾರ ದಟ್ಟಣೆಗೆ ಪರಿಹಾರವಲ್ಲ, ಇದರ ಬದಲಿಗೆ ಸಾರ್ವಜನಿಕ ಸಾರಿಗೆ ಹೆಚ್ಚು ಮಾಡಲು ಸಲಹೆ ಕೊಟ್ಟರೂ ಸರ್ಕಾರ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಪ್ರಜೆಗಳೇ ಪ್ರಭುಗಳು, ಈ ಯೋಜನೆ ಜಾರಿಗೆ ಬರಲು ಬಿಡುವುದೇ ಇಲ್ಲ ಎಂದು ಅವರು ತಿಳಿಸಿದರು.
ಶಿವಕುಮಾರ್ ಅವರು ಮೊದಲು ಡೆಪ್ಟಿ CM ಆದಾಗ ಅವ್ರು ಹೇಳಿದ್ರು, ದೇವರು ಬಂದ್ರೂ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ಹೇಳಿದ್ವಿ, ಇಲ್ಲ ಸರ್, ಟ್ರಾಫಿಕ್ಗೆ ಸೊಲ್ಯೂಷನ್ ಇದೆ, ಅದಕ್ಕೆ ನಾವು ಸಾರ್ವಜನಿಕ ಸಾರಿಗೆಗೆ ಒತ್ತು ಕೊಡಬೇಕು, ಹೆಚ್ಚಿಗೆ ಬಸ್ ಹಾಕಬೇಕು, ಮೆಟ್ರೋನ ಎಕ್ಸ್ಪೆಡೈಟ್ ಮಾಡಬೇಕು, ಮತ್ತು ಸಬರ್ಬನ್ ರೇಲ್ನ ಹೆಚ್ಚಿಸಬೇಕು, ಬೇಗ ಮಾಡಬೇಕು ಅಂತ ಎಲ್ಲ ಹೇಳಿದ್ವಿ. ಸೊ ಅವ್ರು ಹೇಳಿದ್ರು, ಇಲ್ಲ, ನೀವು ಯಾರು ನನಗೆ ಸರಿಯಾದ ಸೊಲ್ಯೂಷನ್ ಹೇಳ್ತಾನೇ ಇಲ್ಲ, ಸೊ ಎಲ್ರಿಗೂ ಕಾರ್ ಬೇಕು, ಎಲ್ಲರೂ ಕಾರಲ್ಲೇ ಹೋಗಬೇಕು ಅಂತ ಇದ್ದಾರೆ, ಸೊ ಅದಕ್ಕೆ ಕಾರ್ಗಳಿಗೆ ನಾವು ಹೇಗೆ ಸೊಲ್ಯೂಷನ್ ಕೊಡೋದು ಅಂತ ಅವರು ಒತ್ತಿ ಒತ್ತಿ ಕೇಳ್ತಾ ಇದ್ದಾರೆ. ದೇವರು ಬಂದರೆ ಮಾತ್ರ ನಾನು tunnel road ನಿಲ್ಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಹೇಳ್ತಾ ಇದ್ದೀವಿ ಸರ್, ಪ್ರಜೆಗಳೇ ಪ್ರಭುಗಳು, ಅವ್ರು ಬಂದು ಹೇಳಿದ್ರೆ tunnel road ನಿಲ್ಲಿಸ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಟನಲ್ ರಸ್ತೆಗೆ ಯಾವುದೇ ರೂಪುರೇಷೆಗಳು ಇಲ್ಲ, ಜನರನ್ನು ದುಸ್ಥಿತಿಗೆ ತರಲು ಸರ್ಕಾರ ಈ ಯೋಜನೆ ರೂಪಿಸಿದೆ ಎಂದು ಪ್ರೊಫೆಸರ್ ರೇಣುಕಾ ಪ್ರಸಾದ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಅಕಸ್ಮಾತಾಗಿ ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ಬೇಕಾದ್ರೆ ಒಂದು ಇಂಟಿಗ್ರೇಟೆಡ್ ಅಪ್ರೋಚ್ ಅಂತ ಮಾಡಬೇಕಾಗತ್ತೆ. ಎಲ್ಲರೂ ಸೇರ್ಕೊಳ್ಳಿ, ಇದು ಆಗದೇ ಹೋದರೆ ನಮ್ಮ ಜೀವನನೇ ಇಲ್ಲ ಅಂದಾಗ ಮಾಡಿ. ಆ ಕೊರೆಯೋಕ್ಕೆ ಅಂತ ಶುರು ಮಾಡಿದಾಗ ಪೊಲ್ಯೂಷನ್ ಏನಾಗುತ್ತೆ, ಈಗಾಗಲೇ ಏರ್ ಪೊಲ್ಯೂಷನ್ ಗೊತ್ತಿದೆ, AQI ಜಾಸ್ತಿ ಆಗಿದೆ. ಡೆಲ್ಲಿ ಜನ ಈ ಕಡೆ ಬರ್ತಾರೆ, ಯಾಕೆ AQI ಜಾಸ್ತಿ ಆಗಿದೆ ಅಂತ. ನಾವೆಲ್ಲಿ ಹೋಗ್ಬೇಕು AQI ಜಾಸ್ತಿ ಆದರೆ? ನಾವೆಲ್ಲರೂ ಬೇರೆ ಕಡೆ ಹೋಗ್ಬೇಕಾ, ಬೇರೆ ಗ್ರಹಕ್ಕೆ ಹೋಗ್ಬೇಕಾ ಅನ್ನೋ ಪ್ರಶ್ನೆ ಬರುತ್ತೆ. ಇವೆಲ್ಲ ಲೆಕ್ಕ ಹಾಕೊಂಡಾಗ ಈಗಾಗಲೇ ನಾವು ವಲ್ನರಬಲ್ ಝೋನಲ್ಲಿ ಇದ್ದೀವಿ. ಅರ್ಥ್ಕ್ವೇಕ್ ಪಾಯಿಂಟ್ ಆಫ್ ಇಂದ ಇನ್ನೂ ಜಾಸ್ತಿ ಆಗ್ಬೋದು. ಹಾಗೆಯೇ ಏರ್ ಕ್ವಾಲಿಟಿ ಇಂಡೆಕ್ಸಲ್ಲಿ ಆಗಲೇ 150 170ಕ್ಕೆ ಬಂದಿದ್ದೀವಿ. ಅದು ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗುತ್ತೆ. ಇನ್ ಬಿಟ್ವೀನ್ ಸಾಯೋ ಜನ, ತೊಂದರೆ ಆಗೋ ಜನ, ಕಾಯಿಲೆ ಕಸಾಲೆಗೆ ಒಳಪಡೋ ಜನ, ಇದೆಲ್ಲ ತಪ್ಪಿಸ್ಬೇಕಾಗತ್ತೆ. ದಯವಿಟ್ಟು ಅದು ಮಾಡಿಕೊಡಿ ಅಂತ ಕೇಳ್ತೀನಿ.
ಕಾರ್ಯಕ್ರಮದಲ್ಲಿ ನಡೆದ ಸಂವಾದದಲ್ಲಿ ಭಾಗವಹಿಸಿದ ನಾಗರಿಕರು ತಮ್ಮ ಆತಂಕಗಳನ್ನು ಸರ್ಕಾರದ ಮುಂದಿಟ್ಟರು. ಒಟ್ಟಿನಲ್ಲಿ ಬೆಂಗಳೂರು ನಾಗರಿಕರು, ಪರಿಸರ ಮತ್ತು ಸಾರಿಗೆ ತಜ್ಞರು ಈ ಯೋಜನೆಯನ್ನು ಜನಪರವಲ್ಲದ ಮತ್ತು ಅನಗತ್ಯ ಯೋಜನೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದು ಕೇವಲ ಟ್ರಾಫಿಕ್ ಸಮಸ್ಯೆ ಮಾತ್ರವಲ್ಲ, ಬೆಂಗಳೂರಿನ ಜೀವಜಲ ಮತ್ತು ಭೂಗೋಳದ ಅಭದ್ರತೆಯ ಪ್ರಶ್ನೆಯಾಗಿದೆ ಎಂದು ಹಲವರು ಈ ಕಾರ್ಯಕ್ರಮದಲ್ಲಿ ಅಭಿಪ್ರಾಯಪಟ್ಟರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.